ಬಿಗ್ ಬಾಸ್ ಮನೆಗೆ ಹೋಗಿ ನೀವು ಪಡ್ಕೊಂಡಿದ್ದೇನು, ಕಳ್ಕೊಂಡಿದ್ದೇನು ಅಂತ ಹೇಳಿ.
ಮ್ಯಾಮ್, ನಾನು ತುಂಬ ಒಂದು ಪ್ರೊಟೆಕ್ಟೆಡ್ ವಾತಾವರಣದಲ್ಲಿ ಬೆಳೆದವನು. ನೀವು ನೋಡಿರ್ತೀರ, ಅಂದರೆ ನಮ್ಮ ಮನೇಲಿ ನನಗೆ ಅಪ್ಪ ಅಮ್ಮನೇ ಪ್ರಪಂಚ, ಅವ್ರಿಗೆ ನಾನೇ ಪ್ರಪಂಚ. ಅಂದರೆ ನಾನು ಕರೆಕ್ಟ್ ಟೈಮಿಗೆ ಊಟ ಮಾಡಿಲ್ಲ ಅಂದರೂ ಅಮ್ಮ ಬೇಜಾರು ಮಾಡ್ಕೋತಾರೆ, ನಾನು ಕರೆಕ್ಟ್ ಟೈಮಿಗೆ ನಿದ್ದೆ ಮಾಡಿಲ್ಲ ಅಂದರೂ ಅಮ್ಮ ಬೇಜಾರು ಮಾಡ್ಕೋತಾರೆ. ಆ ಥರ ಒಬ್ಬ ಹುಡುಗನ ನೀವು ತೊಗೊಂಡೋಗಿ ಬಿಗ್ ಬಾಸ್ ಮನೆಗೆ ಹಾಕ್ತೀರಾ. ಬಿಗ್ ಬಾಸ್ ಮನೆಗೆ ಹಾಕಿದಾಗ ನನಗೆ ಇಲ್ಲಿ ಇಷ್ಟು ಜನದ ಜೊತೆ, ನಾನು ಹಾಸ್ಟೆಲ್ಲೂ ಯಾವತ್ತೂ ಇದ್ದವನಲ್ಲ, ಇಷ್ಟು ಜನ ಜೊತೆ ಹೇಗೆ ಬಿಹೇವ್ ಮಾಡಬೇಕು, ಹೇಗೆ ಮಾತಾಡಬೇಕು ಅಂತಲೇ ಗೊತ್ತಿರಲಿಲ್ಲ. ಆಮೇಲೆ ನಾನು ತುಂಬ ಸೋಷಿಯಲ್ ಪರ್ಸನ್ ಅಲ್ಲ, ಅಂದರೆ ಎಲ್ಲರ ಜೊತೆ ಬೆರೆಯೋ ಅಂತ ಕ್ಯಾರೆಕ್ಟರ್ ಅಲ್ಲ. ಸೊ ಅಂಥವ್ನು ಫಸ್ಟ್ ವಾರನೇ ಕ್ಯಾಪ್ಟನ್ ಆಗಿ ಹೋಗ್ತಾನೆ. ನನ್ನ ಲೈಫಲ್ಲಿ ಎಲ್ಲೂ ರೂಲ್ಸ್ ಫಾಲೋ ಮಾಡಿಲ್ಲ, ನಾನು ಎಕ್ಸಾಮ್ಗೂ ಅರ್ಧ ಅವರ್ ಲೇಟಾಗಿ ಹೋಗ್ತಾ ಇದ್ದೆ. ಅಂಥವನು ಬೇರೆಯವ್ರಿಗೆ ರೂಲ್ಸ್ ಫಾಲೋ ಮಾಡಿಸ್ಬೇಕಾಗತ್ತೆ. ಸೊ ನನಗೆ ಅಂದರೆ ಇದೊಂಥರ ಬಿಗ್ ಈ ಜರ್ನಿ ಇದೆಯಲ್ಲ, ನನ್ನನ್ನು ತುಂಬ ಗಟ್ಟಿ ಮಾಡಿದೆ ಮ್ಯಾಮ್. ಅಂದರೆ ಒಬ್ಬ ತೀರಾ ಸಾಫ್ಟ್ ಬಾಯ್ನ ಹಾರ್ಡ್ ಮಾಡಿದೆ. ಅಂದರೆ ನನ್ನ ಲೈಫು ಎಷ್ಟು ಹಾರ್ಶ್ ಆಗಿರುತ್ತೆ, ಲೈಫಲ್ಲಿ ಎಷ್ಟು ನಾವು ಹೊಡೆದಾಡಬೇಕು ಅಂದರೆ ನೋಡಿದ್ದೀನಿ, ನಾನು ತುಂಬ ಫೇಲಿಯರ್ಸ್ ನೋಡಿದ್ದೀನಿ, ಎಲ್ಲ ನೋಡೇ ಇಲ್ಲಿ ಬಂದಿದ್ದೀನಿ. ಬಟ್ ಆದರೂ ಆ ಪ್ರೊಟೆಕ್ಟಿವ್ ಇದು ಕೇಸ್ ಇತ್ತು, ಅಂದರೆ ಅಪ್ಪ ಅಮ್ಮಂದು. ಅದೆಲ್ಲ ಬಿಟ್ಟು ನಾವು ಅಲ್ಲಿ ಹೋದಾಗ ಹೇಗೆ ನಾವು ಫ್ರೆಂಡ್ಶಿಪ್ನ ಫಾರ್ಮ್ ಮಾಡ್ತೀವಿ, ಇನ್ನೇನೋ ಫಾರ್ಮ್ ಆಗುತ್ತೆ. ಆಮೇಲೆ ನಾವು ಹೆಂಗೆ ಪ್ರತಿ ವಾರ ಹೋರಾಡಿ ಗುದ್ದಾಡಿ ಗೆಲ್ತೀವಿ, ಸೋಲ್ತೀವಿ, ಅದನ್ನು ಹೇಗೆ ಪ್ರೋಸೆಸ್ ಮಾಡ್ತೀವಿ, ಇದೆಲ್ಲ ನಂಗೆ ತುಂಬ, ಅಂದರೆ ಬಿಗ್ ಬಾಸ್ಗೆ ಹೋಗಿರೋದು ನನ್ನ ಲೈಫಿನ ಬಿಗ್ಗೆಸ್ಟ್ ಪಾಠ. ತುಂಬ ದೊಡ್ಡ ಪಾಠಗಳು ಕಲ್ತಿದ್ದೀನಿ. ಆ್ಯಂಡ್ ಆ ಪಾಠಗಳು ಕಲಿಯೋತ್ತಿಗೆ ಒಂದಷ್ಟು ಮಿಸ್ಟೇಕ್ಸ್ ಮಾಡಿದ್ದೀನಿ, ಅದನ್ನು ತಿದ್ಕೊಂಡಿದ್ದೀನಿ, ಅದನ್ನು ತಿದ್ಕೊಂಡು ಬೇರೆ ಯಾವುದೋ ಮಿಸ್ಟೇಕ್ಗಳು ಮಾಡಿದ್ದೀನಿ. ಸೊ ನನಗೆ it's been a very fulfilling journey.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.